ಕಾಫಿಯ ಭವಿಷ್ಯ ಹೇಗಿರ್ಬೋದು ಅಂತ ಹೇಳೋದ್ರ ಬಗ್ಗೆ ನಾನು ಪ್ರಪಂಚದ ಕೆಲವು ರಿಪೋರ್ಟ್ಗಳ ಬಗ್ಗೆ ಸಂಶೋಧನೆಯನ್ನು ಮಾಡಿದೆ. ಹೆಚ್ಚಾಗಿ ಸಂಶೋಧನೆ ಅಂತ ಹೇಳೋಕ್ಕಿಂತ ಅದು ಹೆಚ್ಚಾಗಿ ಒಂದು ಅದನ್ನ ಅಧ್ಯಯನ ಮಾಡುವಂಥ ಕೆಲಸವನ್ನ ಮಾಡಿದೆ. ಅದರಲ್ಲಿ ಒಂದು climate change effect on coffee yield and quality, Ethiopian Institute of Agriculture Research ಅವರು ಮಾಡಿರುವಂತಹ ಒಂದು ರಿಪೋರ್ಟ್ ಅನ್ನ ಕೂಡ ನಾನು ಓದಿದ್ದೀನಿ. ಎಲ್ಲಾ ರಿಪೋರ್ಟ್ಗಳದ್ದು, ಗ್ಲೋಬಲ್ ರಿಪೋರ್ಟ್ಗಳದ್ದು ಸಾರಾಂಶ ಏನು ಅಂದ್ರೆ, ಇನ್ನು ಕೆಲವು ವರ್ಷಗಳಲ್ಲಿ ಕಾಫಿ ಪ್ರೊಡಕ್ಷನ್ ಏನಿದೆ ಅದು ಕಡಿಮೆ ಆಗುತ್ತೆ, ಡಿಮಾಂಡ್ ಜಾಸ್ತಿ ಇರುತ್ತೆ, ಪ್ರೊಡಕ್ಷನ್ ಕಡಿಮೆ ಆಗುತ್ತೆ. ಎರಡನೇ ವಿಚಾರ ಏನು ಅಂದ್ರೆ, ಕೆಲವು ವರ್ಷಗಳ ನಂತರ ಕಾಫಿ ಬೆಳೆ ಏನಿದೆ ಅದು ಬೆಳೆಯೋದಕ್ಕೂ ಕೂಡ ಆಗೋದೇ ಇಲ್ಲ, ಆ ರೀತಿಯ ಪರಿಸ್ಥಿತಿ ಪ್ರಪಂಚದಲ್ಲಿ ಬರುತ್ತೆ ಅಂತ ಹೇಳುವಂತಹ ಆಘಾತಕಾರಿ ವಿಚಾರಗಳನ್ನ ಕೆಲವು ರಿಪೋರ್ಟ್ಗಳು ಹೇಳವೆ. ಇದನ್ನ ಏನಕ್ಕೆ ನಾನು ಇವತ್ತು ಬೆಳೆಗಾರರಿಗೆ ಹೇಳ್ತಾ ಇದ್ದೀನಿ? ಇವತ್ತೇನು ನಾಳೆನೇ ಕಾಫಿ ಗಿಡಗಳೆಲ್ಲ ಸತ್ತೋಗ್ಬಿಡ್ತಾವ? ಇಲ್ಲ, ಡೆಫಿನೆಟ್ಲಿ ಆಗಲ್ಲ. ನಾಳೆನೇ ಮಾರ್ಕೆಟ್ ಫುಲ್ ಫ್ಲಕ್ಚುಯೇಟ್ ಆಗುತ್ತಾ? ಇಲ್ಲ. ನಾವು ಅವಲಂಬಿಸಿರುವಂತಹ ಕಾಫಿ ಗಿಡಗಳು ನಮಗೆ ಕೈ ಕೊಡ್ತವೆ ಅಂತ ಹೇಳುವಂತಹ ವಿಚಾರವನ್ನ ನಾವು ಎಷ್ಟು ಬೇಗ ಅರ್ಥ ಮಾಡ್ಕೋತೀವೋ ಅಷ್ಟು ಬೇಗ ನಮ್ಗೆ ಒಳ್ಳೇದು. ಒಂದು ಕ್ಲೈಮೇಟ್ ಚೇಂಜ್, ಕಾಫಿ ಗಿಡಕ್ಕೆ ಮತ್ತು ಕಾಫಿ ಒಂದು ಪ್ರೊಡಕ್ಷನ್ಗೆ ಬಹುದೊಡ್ಡವಾದಂಥ ಒಂದು ಹೊಡೆತ ಬೀಳುವಂಥದ್ದು ಈ ಒಂದು ಕ್ಲೈಮೇಟ್ ಚೇಂಜ್, ಹವಾಮಾನ ಬದಲಾವಣೆ ಏನಿದೆ ಇದರಿಂದ ದೊಡ್ಡ ಹೊಡೆತ ಬೀಳುತ್ತೆ. ಐಡಿಯಲಿ ನೈನ್ಟೀನ್ ಡಿಗ್ರಿ ಸೆಲ್ಸಿಯಸ್ ಇಂದ ಟ್ವೆಂಟಿ